ಹಲೋ ಗೈಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಪಾಪ ಝಾನ್ಸಿ ಮದುವೆ ಮಾಡ್ಕೊಂಡಿದ್ರು ಕೂಡ ಹತ್ರ ಸೇರ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಗಂಡ ಹೆಂಡತಿ ಅಂತ ಒಂದಾಗೋದಕ್ಕಾಗ್ತಾ ಇಲ್ಲ ಅಂತ ಬೇಜಾರಾಗಿ ಅವ್ರ ತಾತನ ಹತ್ರ ಮಾತಾಡೋದಕ್ಕೆ ಅಂತ ಹೇಳಿ ರಾಘು ಬಂದಿರ್ತಾನೆ. ಅದೇ ಟೈಮಲ್ಲಿ ಅವ್ರ ತಾತ ಕೂಡ ಬಂದು ಕಾರಲ್ಲಿ ಮಾತಾಡ್ತಾ ಇರ್ತಾರೆ. ಯಾಕೆ ತಾತ ನೀವು ಸುಳ್ಳು ಹೇಳಿದ್ರಿ ಅಂತ ಹೇಳಿ ಕೇಳಿದಾಗ, ನನಗೆ ನಿಜ ಹೇಳೋ ಪರಿಸ್ಥಿತಿನಲ್ಲಿ ಇರಲಿಲ್ಲ ಜೆಂಟಲ್ಮ್ಯಾನ್, ಯಾಕಂದರೆ ನಾನು ಸತ್ಯ ಹೇಳಿದ್ರು ಕೂಡ ಝಾನ್ಸಿ ಅದನ್ನು ಒಪ್ಕೋತಾಳೆ ಅಂತ ಹೇಳಿ ನನಗನ್ನಿಸ್ಲಿಲ್ಲ. ಸುಮ್ಮನೆ ಆ ಥರ ಹೇಳಿ ಅವಳು ನಿನ್ನ ಬಗ್ಗೆ ಇರೋ ಅಭಿಪ್ರಾಯನ ಬದಲಾಯಿಸ್ಕೊಂತು ಅಂತಂದರೆ ನನಗೆ ತುಂಬ ಬೇಜಾರಾಗುತ್ತೆ, ಹಾಗಾಗಿ ನಾನು ಹೇಳಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನನಗೆ ಯಾಕೋ ಹಾಗನ್ನಿಸ್ಲಿಲ್ಲ ತಾತ, ನೀವು ಬೇಕು ಅಂತಲೇ ಸತ್ಯನ ಹೇಳಿಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ನಾನು ಹಾಗೆ ಮಾಡೋದಕ್ಕೆ ತಾನೇ ಏನು ಕಾರಣ ಇರುತ್ತೆ ಅಂತ ಹೇಳಿ ಕೇಳ್ತಾರೆ. ಕಾರಣ ಇರುತ್ತೆ, ಏನೋ ಕಾರಣ ಇರೋದಕ್ಕೋಸ್ಕರನೇ ನೀವು ಹೀಗೆಲ್ಲ ಮಾಡಿರೋದು ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಜೆಂಟಲ್ಮ್ಯಾನ್, ನೋಡು ನೀನು ಝಾನ್ಸಿ ಒಂದಾಗಬೇಕು, ನೀವಿಬ್ಬರು ಒಂದಾಗೋದಕ್ಕೆ ನನ್ನ ಸಹಕಾರ ಇರೋದಿಲ್ಲ, ಆದರೆ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ. ನೀನು ಅವಳನ್ನ ಮದುವೆ ಆಗಿದ್ಯಾ, ಅವಳು ನಿನ್ನ ಹೆಂಡತಿ, ನೀನು ಅವಳ ಗಂಡ, ಇಬ್ಬರು ಜೊತೆಯಾಗಿರೋದಕ್ಕೆ ಆ ದೇವರೇ ಆಶೀರ್ವಾದ ಮಾಡಿದ್ದಾನೆ ಅಂತ ಅಂದಮೇಲೆ ನಾವೆಲ್ಲ ಮಧ್ಯದಲ್ಲಿ ಏನು ಮಾಡಿದರೆ ಏನು ತಾನೇ ಪ್ರಯೋಜನ? ನೀನು ಅವಳ ಜೊತೆ ಸೇರಬೇಕು ಅಂತಂದರೆ ನಿನ್ನ ಸಹಕಾರ ಪ್ರತಿಫಲ ಎಲ್ಲ ನಿಂದಾಗಿರಬೇಕು. ನನ್ನ ಆಶೀರ್ವಾದ ಯಾವಾಗಲೂ ಕೂಡ ನೀವಿಬ್ಬರು ಗಂಡ ಹೆಂಡತಿ ಆಗಲಿ ಬದುಕಲಿ ಅಂತ ಹೇಳಿ ಇರುತ್ತೆ. ನನ್ನ ಮನಸಾರೆ ನೀವಿಬ್ಬರು ಗಂಡ ಹೆಂಡತಿ ಅಂತ ಹೇಳಿ ಒಪ್ಕೊಂಡಿದ್ದೀನಿ ಜೆಂಟಲ್ಮ್ಯಾನ್ ಅಂತ ಹೇಳಿದಾಗ, ತಾತ ನನಗೆ ಅನಿಸ್ತಾ ಇದೆ ನೀವು ಯಾವುದೋ ಒಂದು ವಿಚಾರಕ್ಕೆ ಈ ರೀತಿ ಎಲ್ಲ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡು ಈ ಥರ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗೆಲ್ಲ ಏನೂ ಇಲ್ಲ ಜೆಂಟಲ್ಮ್ಯಾನ್, ನನಗೆ ಯಾವ ರೀತಿ ಪ್ರಾಬ್ಲಮ್ ಇರುತ್ತೆ ಹೇಳಿ, ಅಂಥ ಸಮಸ್ಯೆ ನನಗೇನೂ ಇಲ್ಲ ಅಂತ ಹೇಳ್ತಾರೆ. ನೀವು ಸಮಸ್ಯೆ ಇಲ್ಲದೆ ಈ ಥರ ಎಲ್ಲ ಮಾತಾಡೋದಿಲ್ಲ, ನನ್ನ ಮುಖ ನೋಡ್ಕೊಂಡು ಮಾತಾಡಿ ಅಂತ ಹೇಳಿದಾಗ, ನೋಡು ರಾಘು, ನೀವಿಬ್ಬರು ಗಂಡ ಹೆಂಡತಿ, ಗಂಡ ಹೆಂಡತಿಯಾಗಿ ಇರೋದಕ್ಕೆ ನನ್ನ ಆಶೀರ್ವಾದ ಇದೆ, ಅದಕ್ಕೆ ನೀನು ಪ್ರಯತ್ನ ಪಡು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಇವನು ಕೂಡ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾನೆ. ಮನೆಯಲ್ಲಿ ತುಳಸಿ ಫೋಟೋಸ್ ಎಲ್ಲ ಸುಟ್ಟಾಕ್ತಾ ಇರ್ತಾಳೆ. ಏ ತುಳಸಿ, ಏನು ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳ್ತಾರೆ. ಆಗ ಯಾಕೆ ಅಂತಂದರೆ ಆ ರಾಗು ನೆನಪು ಝಾನ್ಸಿಗೆ ಬರಬಾರ್ದು ಅಂತ ಅಂದರೆ ಅದಕ್ಕೋಸ್ಕರ ಇರುವಂತಹ ಒಂದು ಸಣ್ಣ ಸಾಕ್ಷಿನೂ ಕೂಡ ನಾನು ಬಿಡೋದಿಲ್ಲ. ಅವಳಿಗೊಂದು ಸಣ್ಣ ಅನುಮಾನ ಬಂತು ಅಂದರೆ ಸಾಕು, ಅವಳು ಅದನ್ನೆಲ್ಲ ಹಿಂದೆನೇ ಜಾಡ ಹಿಡಿದು ಹೊರಟ್ಬಿಡ್ತಾಳೆ. ಆಗ ನಾವು ಅಂದ್ಕೊಂಡಿರೋ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಅವಳಿಗೂ ಮದುವೆ ಫೋಟೋಸ್ ಎಲ್ಲನೂ ಸುಟ್ಟಾಕ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಲ್ಲ, ನೀನು ಮದುವೆ ಫೋಟೋಸ್ ಎಲ್ಲ ಸುಟ್ಟಾಕ್ತಾ ಇದೆಯಲ್ಲ, ಈಗ ಅವಳಿಗೆ ಗಂಡಸರು ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ಪ್ರಣವ್ನ ಹೇಗೆ ಮದುವೆ ಮಾಡ್ಕೋತಾಳೆ ಅಂತ ಹೇಳಿದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ಟೈಮ್ ಅನ್ನೋದು ಹೀಗೆ ಇರೋದಿಲ್ಲ, ಮುಂದೆ ಬದಲಾಗೇ ಆಗುತ್ತೆ. ಅಂಥ ಟೈಮಲ್ಲಿ ಝಾನ್ಸಿಗೆ ಅವಳ ಹಳೆ ಮದುವೆ ನೆನಪು, ಹಳೆ ಹುಡುಗ ಯಾವುದು ಕೂಡ ನೆನಪಾಗಬಾರ್ದು. ಹಾಗಾಗಿ ನಾನು ಹೇಳ್ತಾ ಇರೋದು, ಅವಳಿಗೆ ಹಳೆ ಮದುವೆ ನೆನಪು ಬರದೇ ಇರುವಂಥ ಸಾಕ್ಷಿಗಳನ್ನ ನಾನು ಯಾವುದನ್ನು ಕೂಡ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ಹಾಗಿದ್ರೆ ಪ್ರಣವ್ನ ಮದುವೆ ಆಗೇ ಆಗ್ತಾಳೆ ಅಂತ ಹೇಳಿದಾಗ, ಮದುವೆ ಆಗಲೇಬೇಕು, ಈ ತುಳಸಿ ಇರೋವರೆಗೂ ಅದು ನಡೆದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಮನೆಯಲ್ಲಿ ಬೇಜಾರು ಮಾಡಿಕೊಂಡು ರಾಮಾಚಾರಿ ಕೂತಿರೋದನ್ನು ನೋಡಿ ಚಾರು ಲ್ಯಾಪ್ಟಾಪ್ ತೊಗೊಂಡು ಬರ್ತಾಳೆ. ಏನು ಮೇಡಮ್ ಇದು ಲ್ಯಾಪ್ಟಾಪ್ ತೊಗೊಂಡು ಬಂದಿದ್ದೀರಾ? ಹೌದು ರಾಮಾಚಾರಿ, ಇದರಲ್ಲಿ ಏನಿದೆ, ಝಾನ್ಸಿ ಮತ್ತು ರಾಘು ಇಬ್ಬರು ಒಟ್ಟೊಟ್ಟಿಗೆ ಇರುವಂತಹ ಕೆಲವೊಂದು ವೀಡಿಯೋಸ್ ಇದೆ. ವೀಡಿಯೋಸ್ ಯಾವ್ದು ಮೇಡಮ್ ಅಂತ ಹೇಳಿದಾಗ, ನಾವು ಆಡಿಯೋ ಮುಖಾಂತರ ಏನೇ ಹೇಳಿದ್ರು ಕೂಡ ಝಾನ್ಸಿ ನಂಬ್ತಾ ಇಲ್ಲ, ಹಾಗಾಗಿ ಅವಳು ವೀಡಿಯೋ ಮುಖಾಂತರ ನಾವು ಹೇಳಿರೋ ಸಾಕ್ಷಿಗಳನ್ನ ನಂಬಿದಾಗ ಅವಳಿಗೂ ಕೂಡ ಗೊತ್ತಾಗತ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಓ ಸರಿ ಆಯಿತು, ಹಾಗಿದ್ರೆ ನಾವೇನು ಮಾಡ್ಬೋದು ಮೇಡಮ್ ಅಂತ ಹೇಳಿ ಕೇಳ್ತಾರೆ. ಆಗ ನೋಡು ರಾಮಾಚಾರಿ, ಅವಳು ನಮ್ಮ ಸೀಮಂತ ಶಾಸ್ತ್ರದಲ್ಲಿ ನಮ್ಮ ಜೊತೆ ಎಷ್ಟು ಖುಷಿಯಾಗಿ ಓಡಾಡಿದ್ಲು ಅಲ್ವಾ, ಹಾಗಾಗಿ ಅದರಲ್ಲಿ ರಾಘು ಮತ್ತು ಅವಳು ಇಬ್ಬರು ಜೊತೆಯಾಗಿರೋ ವೀಡಿಯೋಸ್ ತುಂಬಾ ಇದೆ. ಅದರಲ್ಲಿ ಯಾವುದಾದ್ರೂ ವೀಡಿಯೋಗಳನ್ನ ನಾವು ಅವಳು ಕಳಿಸಿದ್ರೆ ನಾನು ಇವ್ರ ಜೊತೆ ಇಷ್ಟು ಕ್ಲೋಸ್ ಆಗಿದ್ದೀನಿ ಅಂತಂದರೆ ಏನೋ ವಿಚಾರ ಇದೆ ಅಂತ ಹೇಳಿ ಅವಳ ಮನಸ್ಸಿಗೆ ಬರುತ್ತಲ್ವಾ ಅಂತ ಹೇಳಿದಾಗ, ಸರಿ ಆಯಿತು ಇವಾಗಲೇ ಕಳ್ಸೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪೆನ್ ಡ್ರೈವಿಗೆಲ್ಲ ಕಾಪಿ ಮಾಡ್ಕೋತಾರೆ. ಇದನ್ನು ಇವಾಗಲೇ ಕೊರಿಯರ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಾಮಾಚಾರಿ, ನನಗನ್ಸೋ ಪ್ರಕಾರ ಅವ್ರ ಮನೆಯಲ್ಲಿ ಅವರಿಬ್ಬರು ಒಂದಾಗಬಾರ್ದು, ಅವ್ರ ನೆನಪು ಬರಬಾರ್ದು ಅಂತ ಹೇಳಿ ತುಂಬ ಜನ ಪ್ರಯತ್ನ ಪಡ್ತಾರೆ. ಅದರಲ್ಲಿ ಯಾರು ಹೇಗೆ ಅನ್ನೋದು ನಮಗೇನು ಗೊತ್ತಿಲ್ಲ ಅಲ್ವಾ. ಸೊ ಮನೆಗೇನಾದರೂ ಕೊರಿಯರ್ ಕಳಿಸ್ತು ಅಂತ ಅಂದರೆ ನೆನಪು ಬರಬಾರ್ದು ಅಂತ ಅಂದ್ಕೊಂಡಿರೋರ ಕೈಯಲ್ಲಿ ಈ ಪೆನ್ ಡ್ರೈವ್ ಸಿಕ್ತು ಅಂತ ಅಂದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಇದರಲ್ಲಿರೋ ವೀಡಿಯೋಗಳನ್ನ ನೋಡೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಹೌದು ರಾಮಾಚಾರಿ, ಹಾಗೆಲ್ಲ ಮಾಡೋದು ಬೇಡ ಅಂತ ಹೇಳಿದಾಗ, ಮೇಡಮ್ ನೀವೇನೋ ಯೋಚನೆ ಮಾಡಬೇಡಿ, ನಾನಿವಾಗ ಕಳಿಸ್ತಾ ಇರೋವಂತಹ ಈ ಒಂದು ಕೊರಿಯರ್ ಹೇಗೆ ಅಂತ ಅಂದರೆ ಪರ್ಸನ್ ಯಾರು ಅಂತ ಹೇಳಿ ಅವರೇ ಖುದ್ದಾಗಿ ವೆರಿಫೈ ಮಾಡಿ, ವೆರಿಫೈಡ್ ಆದಮೇಲೆ ಅವ್ರ ಹತ್ರ ಸೈನ್ ಮಾಡಿಕೊಂಡು ಅವರಿಗೇ ಈ ಒಂದು ಪೆನ್ ಡ್ರೈವ್ ಅಥವಾ ನಾವು ಕಳಿಸಿರೋ ಪಾರ್ಸೆಲ್ನ ಕೊಡ್ತಾರೆ. ಅದಾದ ನಂತರ ಕೊಟ್ಟಿದ್ದೀವಿ ಅಂತ ಹೇಳಿದ ತಕ್ಷಣವೇ ನಮಗೆ ಅಕ್ನಾಲೇಜ್ಮೆಂಟ್ ಕೂಡ ಕಳಿಸ್ತಾರೆ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ಬರೀ ಪೆನ್ ಡ್ರೈವ್ನ ಕಳಿಸ್ಬಿಡೋಣ ರಾಮಾಚಾರಿ, ಯಾಕಂದರೆ ಬರೀ ಪೆನ್ ಡ್ರೈವ್ ಅಲ್ವಾ, ಆಮೇಲೆ ನೋಡಿದ್ರಾಯಿತು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ನಾವಿವಾಗ ಅದಕ್ಕೆ ಏನಾದ್ರೂ ಒಂದು ಅವಳು ತೆಗ್ದ ತಕ್ಷಣ ನೋಡೋ ಥರ ಏನಾದರೂ ಒಂದು ಲೆಟರ್ನ ಬರಿಬೇಕು ಅಂತ ಹೇಳಿದಾಗ, ಹೌದು ರಾಮಾಚಾರಿ, ಅವ್ರ ಮನಸ್ಸಿಗೆ ಹಳೆ ನೆನಪುಗಳ ಬಗ್ಗೆ ಏನಾದರೂ ಒಂದು ವಿಚಾರ ಇದೆ ಅನ್ನೋದು ಗೊತ್ತಾಗಬೇಕು, ಆಗ ಅವರು ಬೇಗ ತೆಗ್ದು ನೋಡ್ತಾರೆ, ತಗೋ ಕೆಲವೊಂದು ಲೈನ್ಗಳನ್ನ ಬರೆದು ಕಳಿಸು ಅಂತ ಹೇಳಿದಾಗ ರಾಮಾಚಾರಿ ಲೆಟರ್ನ ಬರೀತಾನೆ. ಅದನ್ನ ನೋಡಿ ಚಾರು ಖುಷಿ ಪಡ್ತಾ ಇರ್ತಾಳೆ. ರಾಮಾಚಾರಿ ತುಂಬಾ ಚೆನ್ನಾಗಿದೆ, ನೀನು ಬರೆದಿರೋ ಈ ಲೆಟರ್ನ ನೋಡಿ ಝಾನ್ಸಿ ಇದನ್ನು ತೆಗಿಲೇಬೇಕು, ಓಪನ್ ಮಾಡಿ ನೋಡೇ ನೋಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಯ್ ಬಂದು ಇವನ ಹತ್ರ ನಿಂತ್ಕೊಂಡಿರ್ತಾನೆ. ಏನು ಮಾಡಬೇಕು ಅಂತ ಹೊರಟಿದ್ಯಾ ರಾಯ್ ಅಂತ ಹೇಳಿದಾಗ, ಮೇಡಮ್ಗೆ ಗಂಡಸರು ಅಂತ ಅಂದರೆ ತುಂಬಾ ಕೋಪ ಇರ್ಬೋದು, ಆದರೆ ಕೆಲವೊಂದು ಸಲ ನನ್ನ ಮಾತನ್ನು ನಂಬ್ತಾರೆ, ಹಾಗಾಗಿ ನಾನು ಅವ್ರನ್ನ ಇಲ್ಲಿಗೆ ಬರೋದಕ್ಕೆ ಅಂತ ಹೇಳಿದ್ದೀನಿ, ಅವ್ರು ಬಂದ ತಕ್ಷಣವೇ ನಮ್ಮ ಪ್ಲ್ಯಾನು ಸಕ್ಸಸ್ ಆಗಿಬಿಡುತ್ತೆ. ಹೇಗೆ? ಯಾಕಂದರೆ ಅವ್ರಿಗೆ ಏಟು ಬಿದ್ದು ತಾನೇ ನೆನಪಿನ ಶಕ್ತಿ ಎಲ್ಲ ಹೋಗಿರೋದು, ಹಾಗಾಗಿ ಈ ಸಲ ಮತ್ತೇನಾದರೂ ಅವ್ರ ತಲೆಗೆ ಪೆಟ್ಟು ಬಿತ್ತು ಅಂತಂದರೆ ಮರ್ತೋಗಿರೋದೆಲ್ಲ ನೆನಪು ಬಂದೇ ಬರುತ್ತೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಏನು ಮಾಡಬೇಕು ಅಂತ ಹೊರಟಿದ್ಯಾ? ನೋಡ್ತಾ ಇದ್ದೀರಾ ಅಲ್ಲೊಂದು ಕಾರ್ ಬರ್ತಾ ಇದೆ. ಹಾಂ ನೋಡ್ತಾ ಇದ್ದೀನಿ, ನೋಡ್ತಾ ಇರಿ, ಈ ಕಡೆ ಮೇಡಮ್ ಬರ್ತಾ ಇದ್ದಾರೆ. ಹಾಂ ಬಂದೇ ಬಿಟ್ರು ನೋಡಿ, ಹೌದು ಝಾನ್ಸಿ ಮೇಡಮ್ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಈ ಕಡೆಯಿಂದ ಕಾರು, ಆ ಕಡೆಯಿಂದ ಝಾನ್ಸಿ ಮೇಡಮ್ ಇಬ್ಬರು ಬಂದು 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 ಹತ್ರಕ್ಕೆ ಬಂದ ತಕ್ಷಣವೇ ಕಾರು ಗುದ್ದಿಸ್ಕೊಂಡು ಹೋಗ್ಬಿಡುತ್ತೆ. ಆಗ ಝಾನ್ಸಿ ಮೇಡಮ್ಗೆ ಮರ್ತೋಗಿರೋ ನೆನಪೆಲ್ಲ ವಾಪಸ್ ಬಂದೇ ಬಿಡುತ್ತೆ ಅಂತ ಹೇಳಿದಾಗ, ಹೇ ರಾಯ್ ಏನು ಮಾಡೋದು ಕೊಟ್ಟಿದ್ಯಾ, ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಹಾಗೆಲ್ಲ ಏನೂ ಆಗಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ರೆ ಕಾರ್ ಫಾಸ್ಟಾಗಿ ಹೋಗ್ತಾ ಇದೆ. ರಾಘು ಇದನ್ನೆಲ್ಲ ನೋಡಿ ಕೋಪ ಮಾಡ್ಕೊಂಡು ಅಲ್ಲಿಂದ ಏನು ಮಾಡೋದಕ್ಕೆ ಹೊರಟಿದ್ಯಾ ನೀನು ಅಂತ ಹೇಳಿ ಮೇಡಮ್ ಅಂತ ಹೇಳಿ ಓಡ್ ಬಂದು ತಡಿತಾನೆ. ಇಬ್ಬರು ಕೆಳಗಡೆ ಬಿದ್ದು ಹಾಗೆ ಮುಖ ಮುಖ ನೋಡ್ತಾ ಇರ್ತಾರೆ. ಇವರಿಬ್ರು ಅಯ್ಯೋ ಅಬ್ಬಾ ಬಚಾವಾಗ್ಬಿಟ್ರಲ್ಲ ಹೇಗೋ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ನೋಡ್ತಾ ಇರೋ ತರುಣ್ ಈಗ ಇಬ್ಬರು ಒಬ್ರ ಮೇಲೆ ಒಬ್ರು ಬೀಳ್ತಾ ಇರ್ತಾರೆ. ನಾನು ಇದನ್ನ ಆ ಟ್ರ್ಯಾಜಿಡಿಯಾಗಿ ಮಾಡಬೇಕು ಅಂತಂದರೆ ಇವರು ರೊಮ್ಯಾಂಟಿಕ್ ಆಗಿ ಮಾಡ್ಕೊಂಡಿದ್ದಾರೆ. ಮೇಡಮ್ ಮೇಲೆ ರಾಘು ಸರು, ರಾಘು ಸರ್ ಮೇಲೆ ಮೇಡಮು ಬಿದ್ದು ಹಾಗೇ ರೊಮ್ಯಾಂಟಿಕ್ಕಾಗಿ ಎದ್ದು ನಿಂತ್ಕೋತಾರೆ. ಎದ್ದು ನಿಂತ್ಕೊಂಡಿದ್ದ ತಕ್ಷಣನೇ ರಾಘು ಅಂತ ಹೇಳಿ ಝಾನ್ಸಿ ಮೇಡಮ್ ಹೇಳ್ತಾರೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವಳು ರಪ್ಪ ಅಂತ ಹೊಡೆದ್ಬಿಡ್ತಾಳೆ. ಏ ಇಡಿಯಟ್, ಏನು ಮಾಡೋದಕ್ಕೆ ಹೊರಟಿದ್ಯಾ? ನಿಮ್ಮಂಥ ರೌಡಿಗಳಿಗೆಲ್ಲ ಇದೇ ಒಂದು ಕೆಲಸ ಆಗ್ಬಿಟ್ಟಿದೆ ಅಲ್ವಾ? ರೋಡಲ್ಲಿ ಬರೋರು ಯಾರಾದ್ರೂ ಸಿಂಗಲ್ ಆಗಿತ್ತು, ರಿಚ್ ಆಗಿತ್ತು ಅಂತ ಅಂದರೆ ಅವ್ರಿಗೆ ಆಕ್ಸಿಡೆಂಟ್ ಮಾಡೋ ಥರ ನೆಪ ಮಾಡಿ ನೀವು ಬಂದು ಕಾಪಾಡಿ ನಮ್ಮ ಹತ್ರ ದುಡ್ಡು ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ. ಲಾಸ್ಟ್ ಟೈಮು ಹೀಗೆ ಮಾಡಿದ್ದೆ ಅನ್ಸುತ್ತಲ್ವಾ, ಚೀಪ್ ಗಿಮಿಕ್ಸ್ ಅಂತ ಹೇಳಿ ಹೊರಟೋಗ್ಬಿಡ್ತಾಳೆ. ಆಗ ರಾಘು ಸರ್, ರಾಘು ಸರ್, ಇದೇನು ಸರ್ ಇದು, ನಾನು ನಿಮ್ಮಿಬ್ರ ಮಧ್ಯೆ ರೊಮ್ಯಾಂಟಿಕ್ ನಡೆಯುತ್ತೆ ಅಂತಂದರೆ ಹಿಂಗೆ ಹೊಡೆದೋಗ್ಬಿಟ್ರು ಅಂತ ಹೇಳಿದಾಗ ಇಡಿಯಟ್ ಅಂತ ಹೇಳಿ ಇವನು ಹೊಡಿತಾನೆ. ಅವ್ರು ನಿಮಗೆ ಕೊಟ್ಟರು ಅಂತ ಹೇಳಿ ನೀವು ನನಗೆ ಕೊಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದಾಗ, ನೀನೇನಾದರೂ ಮಾಡಿರೋ ಕೆಲಸ ಎಡವಟ್ಟಾಗಿತ್ತು ಅಂತಂದರೆ ಅಯ್ಯೋ ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೊಬೇಡಿ, ನೀವು ಗಂಡಸ್ರ ಜಾತಿ ಕಂಡ್ರೆ ಮೇಡಮಿಗೆ ಆಗಲ್ಲ ಅಲ್ವಾ, ಆದರೆ ಅವ್ರು ಅಂದ್ಕೊಂಡಿರೋದು ತಪ್ಪು ಅನ್ನೋ ಥರ ನೀವು ಮಾಡ್ಬೋದಲ್ವಾ, ಅಂದರೆ ನಿಮ್ಮ ಒಂದು ಗೆಟಪ್ ಏನಿದೆ ಅದನ್ನು ಬದಲಾಯಿಸ್ಕೊಂಬಿಡಿ ಸರ್ ಅಂತ ಹೇಳಿ ಹೇಳ್ತಾನೆ. ಗೆಟಪ್ನ ಬದಲಾಯಿಸೋದಾ, ಅದು ಹೇಗೆ? ನೀವು ಹೊಸ ರಾಗು ಹಾಗೆ ಬಂದು ಅವ್ರ ಮುಂದೆ ನಿಂತ್ಕೋಬೇಕು, ಎಲ್ಲ ಗಂಡಸರು ಕೆಟ್ಟೋರು ಅನ್ನೋ ಮೆಂಟಾಲಿಟಿ ಏನಿದೆ ಅದನ್ನು ಬದಲಾಯಿಸ್ಬೇಕು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾನು ನಿನ್ನ ಮುಂದೆ ಹೊಸ ರಾಗವಾಗಿ ಬಂದೇ ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಝಾನ್ಸಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅನಿತಾ ಕೂಡ ಬರ್ತಾಳೆ. ಆಗ ಅವಳು ನಿಂತ್ಕೊಂಡು ನೋಡ್ತಾ ಇರ್ತಾಳೆ, ಇವಳು ನೋಡ್ತಾ ಇರ್ತಾಳೆ. ಝಾನ್ಸಿನೇ ಬಂದು ನೀನು ಅನಿತಾ ಅಲ್ವಾ ಅಂತ ಹೇಳಿ ಕೇಳ್ತಾಳೆ. ಹೌದು ಅಂತ ಹೇಳಿದಾಗ, ಓ ನೀನು ರಾಮಸ್ವಾಮಿ ಅಂಕಲ್ ಇದ್ದಾರಲ್ಲ ಅವ್ರ ಮಗಳು ತಾನೇ? ಹೌದು, ನಾನು ಇವ್ರ ಮೊಮ್ಮಗಳು ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ತುಂಬಾ ಇವ್ಳು ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾಳೆ. ನಮ್ಮ ತಾತ ಮತ್ತು ನಿಮ್ಮ ಅಪ್ಪ ಇಬ್ಬರು ಕೂಡ ತುಂಬಾ ಆತ್ಮೀಯರು, ನಾನು ನಿನ್ನನ್ನು ನೋಡಿದಾಗ ನೀನು ವೀಲ್ ಚೇರಲ್ಲಿ ಇದ್ದೆ ಅಲ್ವಾ, ಇವಾಗ ಕೈಕಾಲೆಲ್ಲ ಚೆನ್ನಾಗಿದೆ ಅಂತ ಹೇಳಿದಾಗ ಅವಳಿಗೆ ಕೋಪ ಬರುತ್ತೆ. ಹೌದು ಸರಿ ಹೋಯ್ತು, ಹೇಗೆ, ಏನು ಟ್ರೀಟ್ಮೆಂಟ್ ತೊಗೊಂಡೆ? ಟ್ರೀಟ್ಮೆಂಟಿಂದ ಅಲ್ಲ, ಒಂದು ಇನ್ಸಿಡೆಂಟಿಂದ ಅಂತ ಹೇಳ್ತಾರೆ. ಆಗ ಏನಾಯಿತು ಅಂತ ಹೇಳಿದಾಗ ಹೀಗೆ ಅಂತ ಎಲ್ಲ ಹೇಳ್ಬಿಡ್ತಾಳೆ. ಓ, ಒಂದು ಗಂಡು ಜಾತಿಯಿಂದ ನಿನ್ನ ಆರೋಗ್ಯ ಎಲ್ಲ ಸರಿ ಹೋಗಿದೆ, ಗಂಡು ಜಾತಿ ಅಂದರೆ ಬರೀ ಹೆಣ್ಮಕ್ಳಿಗೆ ತೊಂದರೆ ಕೊಡೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಎಲ್ಲದೂ ಸರಿ ಹೋಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ನಿಂತ್ಕೊಂಡು ನೋಡ್ಬಿಟ್ಟು, ನನ್ನ ಜೀವನದಲ್ಲಿ ಅವನಿಂದ ಇದೆಲ್ಲ ಸರಿ ಹೋಯ್ತು, ಆದರೆ ಮದುವೆ ಮಾಡ್ಕೋಬೇಕು ಅಂತ ಹೇಳಿ ಒಬ್ಬ ಹುಡುಗ ನನ್ನ ಜೀವನದಲ್ಲಿ ಬಂದು 2 ಸಲ ಮದುವೆ ಮಂಟಪಕ್ಕೆ ಬಂದು ಮದುವೆ ನಾನು ನಿಂತೋಗಿದೆ ಅಂತ ಹೇಳಿದಾಗ, ಯಾಕೆ ಅಂತ ಹೇಳಿದಾಗ, ಅದು ನಿಂತೋಗಿದ್ದು ಅವನಿಂದಲ್ಲ, ಒಬ್ಬ ಹುಡುಗಿಯಿಂದ. ಹುಡುಗಿಯಿಂದನ ಈ ಗಂಡಸರು ಎಲ್ಲ ಅಷ್ಟೇ ಅಂತ ಹೇಳಿ ಬೈತಾ ಇರ್ತಾಳೆ. ಆದರೆ ಅವರು ಇಬ್ಬರು ಏನೋ ಚೆನ್ನಾಗಿಲ್ಲ, ನಮ್ಮಿಬ್ರನ್ನ ದೂರ ಮಾಡಿರೋ ಕಾರಣ ಅವಳು ಕೂಡ ಜೀವನದಲ್ಲಿ ನೋವು ತಿಂತಾ ಇದ್ದಾಳೆ ಅಂತ ಹೇಳ್ತಾಳೆ. ಕರ್ಮ ರಿಟರ್ನ್ಸ್ ಅಂತ ಕೇಳಿಲ್ವಾ ಅನಿತಾ, ನಿನ್ಗೆ ಯಾರಾದರೂ ತೊಂದರೆ ಮಾಡಿರೋದಕ್ಕೆ ಅವ್ರಿಗೂ ತೊಂದರೆ ಆಗೇ ಆಗಿರುತ್ತೆ, ನಿನಗೂ ಒಳ್ಳೇದಾಗತ್ತೆ ಬಿಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹೌದು ಕಣೆ, ನನ್ನ ಜೀವನದಲ್ಲಿ ಇಷ್ಟೆಲ್ಲ ಕೆಟ್ಟದಾಗಿರೋದಕ್ಕೆ ಕಾರಣನೇ ನೀನು ಅಂತ ಹೇಳಿ ಬೈಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇವನು ಮನೆಗೆ ಬರ್ತಾನೆ. ಬಂದ ತಕ್ಷಣ, ದೊಡಮ್ಮ ಪ್ಲೀಸ್ ದೊಡಮ್ಮ, ನನಗೊಂದು ಲೋಟ ಕಾಫಿ ಮಾಡ್ಕೊಡ್ತೀರಾ ಬಿಸಿ ಬಿಸಿ ಅಂತ ಹೇಳಿದಾಗ ಎಲ್ಲರೂ ಬೇಜಾರು ಮಾಡ್ಕೊಂಡಿರ್ತಾರೆ. ಇವನು ಖುಷಿಯಾಗಿರೋದನ್ನ ನೋಡಿ ಆಶ್ಚರ್ಯ ಆಗ್ತಾ ಇರುತ್ತೆ. ಸರಿಯಪ್ಪ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸರಿ ಅಂತ ಹೇಳಿ ಮನೆ ಕಡೆ ಮನೆಯನ್ನೆಲ್ಲ ನೋಡ್ತಾ ಇರ್ತಾನೆ. ಫೋಟೋ ಸ್ವಲ್ಪ ಉಲ್ಟಾ ಪಲ್ಟಾ ಆಗ್ಬಿಟ್ಟಿರುತ್ತೆ. ಏನು ಚಿಕ್ಕಮ್ಮ ಫೋಟೋ ಉಲ್ಟಾ ಪಲ್ಟಾ ಆಗಿದೆ, ಇದನ್ನು ಸರಿಯಾಗಿ ನೋಡ್ಕೋಬಾರ್ದಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಹೋಗಿ ಅವನೇ ಹ್ಯಾಮರ್ ಎಲ್ಲ ತೊಗೊಂಡು ಬಂದು ಫೋಟೋ ರಿಪೇರಿ ಮಾಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ಎಲ್ಲ ಮುಂದಿನ ವೀಡಿಯೋದಲ್ಲಿ, ಯಾಕೋ ಯಾಕೋ ರಾಘು ಇಷ್ಟೊಂದೆಲ್ಲ ಖುಷಿಯಾಗಿದೆಯಾ, ಏನಾಗಿದೆಯೋ ನಿನಗೆ, ಝಾನ್ಸಿ ನಿನ್ನ ಒಪ್ಕೊಂಡ್ಲೇನೋ ಅಂತ ಹೇಳಿದಾಗ, ಇಲ್ಲ ಅಜ್ಜಿ, ಆದರೆ ಝಾನ್ಸಿ ಮೇಡಮ್ನ ನಾನು ಒಪ್ಕೊಳ್ಳೋದಕ್ಕೆ ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಏನಂತ ಅಂದರೆ ನಾನು ಅವ್ರ ಗಂಡ ಆಗಿ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳೋದಿಲ್ಲ, ಅವ್ರ ಪ್ರೇಮಿಯಾಗಿ ಹೋಗಿ ಅವ್ರ ಮುಂದೆ ನಿಂತ್ಕೋತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದಾ, ಅದಕ್ಕೇನಾದರೂ ಸಹಾಯ ಬೇಕು ಅಂತಂದರೆ ನಮ್ಮನ್ನು ಕೇಳೋ, ನಾವು ಮಾಡ್ತೀವಿ ಅಂತ ಹೇಳಿ ಅವ್ರ ಅಜ್ಜಿ ಎಲ್ಲರೂ ಹೇಳ್ತಾ ಇರ್ತಾರೆ. ಇನ್ನು ಮುಂದೆ ಝಾನ್ಸಿ ಮೇಡಮ್ನ ನಾನು ಮತ್ತೆ ಪ್ರೇಮಿಯಾಗಿ ಒಲಿಸ್ಕೋತೀನಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.